ನಮಸ್ಕಾರ ವೀಕ್ಷಕರೇ, ನಾನೀಗ ಧಾರವಾಡದಲ್ಲಿರ್ತಕ್ಕಂಥ ಅತ್ಯಂತ ಎಳೆಯ ವಯಸ್ಸಿನಲ್ಲೇ ಮೂರು ಪುಸ್ತಕಗಳನ್ನು ಬರೆದು ಪ್ರಕಟಿಸಿರ್ತಕ್ಕಂಥ ನೇಹಾ ಲಿಂಗರಾಜ್ ರಾಮಾಪುರ್ ಅವರನ್ನು ಸಂದರ್ಶನ ಮಾಡೋಣ. ನೇಹಾ ಅವರೇ, ಈ ಸಂದರ್ಶನಕ್ಕೆ ನಿಮ್ಗೆ ಸ್ವಾಗತ.
ಧನ್ಯವಾದ.
ನೇಹಾ ಅವರೇ, ನೀವು ನಾಲ್ಕನೇ ತರಗತಿಯಲ್ಲಿದ್ದಾಗಲೇ ಒಂದು ಪುಸ್ತಕವನ್ನು ಬರೆದು ಪ್ರಕಟಿಸಿದ್ದೀರಿ ಅಂತ ಗೊತ್ತಾಯ್ತು. ಅಷ್ಟು ಎಳೆಯ ವಯಸ್ಸಿನಲ್ಲಿ ಸಾಹಿತ್ಯದ ಕುರಿತಾಗಿ ನೀವು ಆಸಕ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಏನು ಕಾರಣ ಇರ್ಬೋದು, ಏನು ಪ್ರೇರಣೆ ಇರ್ಬೋದು?
ನಮ್ಮ ಮನೆಯಲ್ಲಿ ಹದಿಮೂರು ಜನ ಶಿಕ್ಷಕರು. ಅದರೊಳಗೆ ನಮ್ಮ ನಮ್ಮ ಪಪ್ಪ ಅವರು ನಲ್ವತ್ತಕ್ಕಿಂತ ಜಾಸ್ತಿ ಪುಸ್ತಕಗಳನ್ನ ಬರೆದಿದ್ದಾರೆ. ಆ ಅವ್ರನ್ನ ನೋಡಿ ನನಗೆ ಪ್ರೇರಣೆ ಆಯಿತು. ನಾನು ಅವ್ರ ಅವರ ತರಹ ಪುಸ್ತಕ ಬರಿಬೇಕಲ್ಲ, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕಲ್ಲ ಅಂತ. ಆವ ನಮ್ಮ ಅಜ್ಜಿ ಯಾವಾಗಲೂ ಮಲಗೋವಾಗ ಕತೆ ಹೇಳಿ ಮಲಗಿಸ್ತಿದ್ರು. ಆ ಕತೆ ಕೇಳಿ ಕೇಳಿ ನನಗೆ ಪ್ರೇರಣೆ ಆಯಿತು. ನಾನು ಈ ಥರ ಕತೆ ಬರಿಬೇಕು, ನನ್ನ ಕತೆನೂ ಎಲ್ಲರೂ ಕೇಳಬೇಕು, ಎಲ್ಲ ಎಲ್ಲ ಪುಸ್ತಕದಲ್ಲೂ ಪ್ರಕಟವಾಗಬೇಕು ನನ್ನ ಕತೆಗಳು ಅನ್ನೋ ಪ್ರೇರಣೆ ಆಯಿತು.
ಈಗಾಗಲೇ ಬಹಳ ಗಂಭೀರವಾಗಿ ಸಾಹಿತ್ಯದಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಪುಸ್ತಕಗಳನ್ನು ಕೂಡ ಬರೆದಿದ್ದೀರಿ. ಯಾವ್ಯಾವ ಪುಸ್ತಕಗಳನ್ನು ಬರೆದಿದ್ದೀರಿ?
ನಾನು ಒಟ್ಟು ಮೂರು ಪುಸ್ತಕ ಬರೆದಿದ್ದೇನೆ. ಮೊದಲನೇದು ಮ್ಯಾಜಿಕ್ ಪೆನ್ಸಿಲ್.
ಹ್ಮ್
ಇದನ್ನ ನಾನು ನಾಲ್ಕನೇ ತರಗತಿ ಇದ್ದಾಗೆ ಬರೆದಿದ್ದು. ಇದರಲ್ಲಿ ಹದಿನಾರು ಮಕ್ಕಳ ಕತೆಗಳಿವೆ.
ಓಕೆ.
ಎರಡನೇ ಪುಸ್ತಕ ಅರಿವಿನ ಪಯಣ, ಇದು ಪ್ರವಾಸ ಕಥನ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾನು ಆರನೇ ತ ಆರನೇ ತರಗತಿ ಯಲ್ಲಿದ್ದಾಗ ಬರೆದಿದ್ದು. ಇದು ಮೂರನೇ ಪುಸ್ತಕ ನೇಹಾರಾಣಿ ಕತೆಗಳು ಅಂತ. ಇದರೊಳಗೂ ಹದಿನಾರು ಕಥಾ ಕತೆಗಳು ಇವೆ, ಮಕ್ಕಳ ಕತೆಗಳು.
ಹ್ಮ್
ಇದನ್ನ ನಾನು ಏಳನೇ ತರಗತಿಯಲ್ಲಿದ್ದಾಗ ಬರೆದಿದ್ದು.
ಹ್ಮ್
ಈಗ ನಾಲ್ಕನೇ ಪುಸ್ತಕವು ಬಿಡುಗಡೆಯ ಹಂತದಲ್ಲಿದೆ. ಅರಿವಿನ ಪಯಣ ಭಾಗ ಎರಡು, ಅದು ಶೀಘ್ರದಲ್ಲೇ ಬರುತ್ತದೆ.
ಓಕೆ, ಆದಷ್ಟು ಬೇಗ ನಿಮ್ಮ ನಾಲ್ಕನೇ ಕೃತಿ ಹೊರಗೆ ಬರಲಿ ಅಂತ ನಾನು ಹಾರೈಕೆ ಮಾಡ್ತೀನಿ. ಆರಂಭದಲ್ಲಿ ನೀವು ಹೇಳಿದ್ರಿ, ನಿಮ್ಮ ಸಾಹಿತ್ಯದ ಒಲವಿಗೆ ನಿಮ್ಮ ಕುಟುಂಬ, ನಿಮ್ಮ ತಂದೆಯವರು, ನಿಮ್ಮ ಅಜ್ಜಿಯವರು ಎಲ್ಲ ಬಹಳಷ್ಟು ಪ್ರೇರಣೆಯನ್ನು ಒದಗಿಸಿದ್ರು ಅಂತೇಳಿ. ಈ ಪುಸ್ತಕಗಳನ್ನು ನೀವು ಬರಿತಿದ್ದೀರಲ್ಲ, ಕತೆಗಳನ್ನು ಬರೆದಿದ್ದೀರಿ, ಲೇಖನಗಳನ್ನು ಬರೆದಿದ್ದೀರಿ, ಇಲ್ಲೆಲ್ಲಾದರೂ ನಿಮ್ಮ ಕುಟುಂಬದ ತಂದೆಯವರು ಅಥವಾ ನಿಮ್ಮ ಕುಟುಂಬದ ಯಾರೋ ಹಿರಿಯರು ಏನಾದರೂ ಬರೆದು ಕೊಡೋದು ಅಥವಾ ವಿಷಯಗಳನ್ನು ಕೊಡೋದು, ಈ ರೀತಿ ಅವರು ಯಾವುದಾದ್ರೂ ಪಾತ್ರವನ್ನು ನಿರ್ವಹಿಸಿದ್ದಾರ?
ಇಲ್ಲ, ಆ ಆ ಕತೆಗಳನ್ನ, ಆ ಕತೆಯ ವಿಷಯಗಳನ್ನ ಅದು ನನ್ನ ಸ್ವಂತ ನನಗೆ ಏನು ಅನಿಸಿತ್ತು ನಾ ಅದನ್ನ ಬರೆದಿದ್ದೀನಿ. ಆದರೆ ನಾ ಆ ಕತೆಗಳನ್ನ ಬರೆದು ನನ್ನ ಗೆಳತಿಯರಿಗೆ, ನನ್ನ ಸಹಪಾಠಿಗಳಿಗೆ, ನಮ್ಮ ಅಪ್ಪ ಅಪ್ಪ ಅಮ್ಮ, ಮನೆಯವ್ರು ಎಲ್ಲರಿಗೂ ತೋರಿಸಿದ್ದೆ. ಅವರು ಈ ಕತೆ ಈ ಥರ ಒಂದು ಈ ಥರ ಬೇಡ, ಬೇ ಈ ಥರನೂ ತೋರಿಸ್ಬಹುದು ಅಂತ ಸಲಹೆ ನೀಡಿದ್ದಾರೆ ಹೊರತು ಅವರು ಇದೇ ಥರ ಬರಿಬೇಕು, ಹೀಗೆ ಮಾಡಬೇಕು ಅಂತ ಏನು ನನಗೆ ಫೋರ್ಸ್ ಮಾಡಿಲ್ಲ.
ಹ್ಮ್.
ಅದು ನನ್ನ ಸ್ವ ಇಚ್ಛೆಯಿಂದನೇ ಬರೆದಿದ್ದ ಕತೆ ಆಗಿದೆ.
ಓ, ಅಂದ್ರೆ ಈಗ ನಿಮ್ಗ ಆ, ಅಗತ್ಯವಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡ್ತಾರೆ, ಆದ್ರೆ ನಿಮ್ಮ ಆ, ಬರಹದಲ್ಲಿ ನೇರವಾಗಿ ಅವರು ಹಸ್ತಕ್ಷೇಪ ಮಾಡಲ್ಲ ಅಂತ ಹೇಳ್ತೀವಿ.
ಹಾಂ ಹಾಂ ಹೌದು.
ಈಗ ಸರಿಸುಮಾರು ನೀವು ಮ್, ನಾಲ್ಕನೇ ತರಗತಿಯಿಂದ ಬರವಣಿಗೆಯನ್ನ ಶುರು ಮಾಡಿದ್ದೀರಿ. ಈಗ ಎಷ್ಟನೇ ತರಗತಿಯಲ್ಲಿ ಇದ್ದೀರಿ ನೀವೀಗ?
ನಾನೀಗ ಒಂಬತ್ತನೇ ತರಗತಿಯಲ್ಲಿದ್ದೀನಿ.
ಓಕೆ, ಈಗ ನಿಮ್ಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ?
ಇಲ್ಲ, ಈಗ ಅಭ್ಯಾಸದ ಒತ್ತಡದಿಂದ, ಶಾಲೆಯ ಒತ್ತಡದಿಂದ ನನಗೆ ನಾನು ಮುಂಚೆ ಎಷ್ಟು ಪುಸ್ ಎಷ್ಟು ಕತೆಗಳನ್ನ ಬರಿತಿದ್ದೆಲ್ಲ, ಈಗ ಆ ಥರ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅಭ್ಯಾಸದ ಒತ್ತಡ ಇದೆ. ಅವಾಗವಾಗ ಟೈಮ್ ಸಿಕ್ಕಾಗ ಕತೆಗಳನ್ನ ಬರೆಯೋದು, ಆ ಥರ ಇಟ್ ಹವ್ಯಾಸ ಇಟ್ಕೊಂಡಿದ್ದೀನಿ.
ಹ್ಮ್. ಅಂದ್ರೆ ನಿಮ್ಮಲ್ಲಿ ಕತೆ ಕವನಗಳನ್ನ ಬರೀತಕ್ಕಂಥದ್ದು, ಓದ್ತಕ್ಕಂಥ ಹವ್ಯಾಸ ಯಾವಾಗ್ಲೂ ಇದೆ. ಆದ್ರೆ ಈಗ ಅನಿವಾರ್ಯ ಕಾರಣದಿಂದ ಆಗ್ತಾ ಇಲ್ಲ ಅಂತ ನಿಮ್ಗೆ ಅನಿಸ್ತಿದೆ.
ಹಾಂ
ನಿಮ್ಗೆ ಟೈಮ್ ಸಿಕ್ಕರೆ ಬರೀತೀರಿ. ಮುಂದಿನ ದಿನಗಳಲ್ಲೂ ನೀವು ಬರಿಬೇಕು ಅಂತ ಆಲೋಚನೆ ಇಟ್ಕೊಂಡಿದ್ದೀರಿ.
ಹಾಂ ಬಸು ಬೇವಿನ ಗಿಡದವರ ಓಡಿ ಹೋದ ಹುಡುಗ, ವೈ ಜಿ ಭಗವತಿಯವರ ಮತ್ತೆ ಹೊಸ ಗೆಳೆಯರು, ಟೀಚರ್ ಮಕ್ಕಳು ಓದಿದ ಟೀಚರ್ ಡೈರಿ, ಈ ಥರ ಹಲವಾರು ಪುಸ್ತಕಗಳನ್ನ ನಾನು ಈಗ ಓದಿದ್ದೀನಿ. ಆ ಓದು ನನಗೆ ನನ್ನ ಬ ಬರಹಕ್ಕೆ ಕಾರಣವಾಗಿದೆ. ಸುಧಾಮೂರ್ತಿಯವರ ಡಾಲರ್ ಬಹು, ಮಹಾಶ್ವೇತ, ಚಂದ್ರಗೌಡ ಕುಲಕರ್ಣಿ ಅವರ ಕತೆಗಳು, ಸುನಂದಾ ಕಡಿಮೆ ಅವರ ಮಕ್ಕಳ ಕತೆಗಳು, ಅವೆಲ್ಲ ದಿನಪತ್ರಿಕೆಗಳಲ್ಲಿ, ಮಾಸಪತ್ರಿಕೆಗಳಲ್ಲಿ ಪ್ರಕಟವಾಗುತ್ತವೆ. ಅವುಗಳನ್ನ ನೋಡಿ ನಾ ಓದಿ ನನಗೂ ಆ ಥರ ಕತೆಗಳು ಪ್ರಕಟವಾಗಬೇಕು, ನನ್ನ ಕತೆಗಳನ್ನು ಎಲ್ಲರೂ ಓದಿ ಮೆಚ್ಚುಗೆ, ನಾನು ಮೆಚ್ಚುಗೆ ಪಡ್ಕೋಬೇಕು ಅನ್ನೋ ಆಸೆ ಇತ್ತು. ಹಾಗಾಗಿ ನಾನು ಹೆಚ್ಚೆಚ್ಚು ಓದಿನಿಂದ ನನ್ನ ಬರಹವನ್ನು ಇನ್ನೂ ಜಾಸ್ತಿ ಮಾಡಿಕೊಂಡೆ.
ಈ ಮೂರು ಪುಸ್ತಕಗಳನ್ನ ರಚಿಸಿದ್ದೀರಿ, ನಾಲ್ಕನೇ ಪುಸ್ತಕ ಹೊರ ಬರಬೇಕಾಗಿದೆ. ಆ ಎಲ್ಲ ಪುಸ್ತಕಗಳಲ್ಲಿ ಯಾವ ವಿಷಯ ವಸ್ತುವನ್ನು ನೀವು ತಗೊಂಡಿದ್ದೀರಿ? ಯಾವುದ್ರ ಕುರಿತಾಗಿ ನೀವು ಬರಹಗಳನ್ನ ಕೈಗೊಂಡಿದ್ದೀರಿ?
ನನ್ನ ಮೊದಲನೇ ಪುಸ್ತಕ ಮ್ಯಾಜಿಕ್ ಪೆನ್ಸಿಲ್ ಅಂತ.
ಹ್ಮ್.
ಅದರೊಳಗೆ ನನ್ನ ನನ್ನ ಮನಸ್ಸಿಗೆ ಏನು ಅನ್ನಿಸ್ತದೋ, ಪ್ರಾಣಿ, ಪಕ್ಷಿ, ನಾಯಿ, ಗಿಡ, ನನ್ನ ಮನಸ್ಸಿಗೆ ಏನು ಹತ್ತಿರವಾಗಿರುತ್ತೋ ಅದನ್ನೇ ನಾನು ಕಥಾ ರೂಪದಲ್ಲಿ ಬರೆದಿದ್ದೀನಿ. ಎರಡನೇ ಪುಸ್ತಕ ಅಂದರೆ ಅರಿವಿನ ಪಯಣ. ನಾನು ಹುಟ್ಟಿದಾಗಿಂದ ಎಲ್ಲೆಲ್ಲಿ ಪ್ರವಾಸ ಮಾಡಿದ್ದೀನಿ, ಅದರ ಇತಿಹಾಸ, ಕತೆ, ಏನು ಅದ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಅದರ ಅರಿವು ಏನು, ಆ ಥರ ಎರಡನೇ ಪುಸ್ತಕದಲ್ಲಿ ಬರೆದಿದ್ದೀನಿ.
ಹ್ಮ್.
ಅದರಲ್ಲಿ ಹದಿನಾರು ಪ್ರವಾಸ ಕಥನಗಳಿವೆ.
ಹ್ಮ್.
ಮೂರನೇ ಪುಸ್ತಕದಲ್ಲಿ ನೇಹಾರಾಣಿ ಕತೆಗಳು.
ಹ್ಮ್.
ಆವಾಗ ನನ್ನ ಲೈಫ್ ಸ್ಟೋರೀಸ್ ಬಗ್ಗೆ ಬರೆದಿದ್ದೀನಿ.
ಹ್ಮ್
ನನಗೆ ನನ್ನ ಜೀವನದಲ್ಲಿ ಏನೇನು ನಡೆಯಿತು, ಮತ್ತು ಕೆಲವೊಂದು ಕಲ್ಪನಾತ್ಮಕ ಕಥೆಗಳನ್ನೂ ಕೂಡ ಅದರೊಳಗೆ ಸೇರಿಸಿದ್ದೀನಿ.
ಹ್ಮ್ ಹೌದು.
ನಾಲ್ಕನೇ ಪುಸ್ತಕ ಅರಿವಿನ ಪಯಣ ಭಾಗ ಎರಡು. ಅದರೊಳಗೆ ನಾ ಗಮನಿಸಿದಂತಹ ಎಲ್ಲ ಹೊಸ ನೋಟ, ಆಹಾರ ವೈವಿಧ್ಯತೆ, ಪರಿಸರ, ಇದನ್ನೆಲ್ಲ ಎರಡನೇ ಪುಸ್ತಕದಲ್ಲಿ ಒಳಗೊಂಡಿದೆ.
ಹ್ಮ್ ಹ್ಮ್ ಸುತ್ತಮುತ್ತ ನೀವೇನ್ ನೋಡ್ತೀರಿ ಅದೇ ವಿಷಯಗಳನ್ನ ನೀವೇನ್ ಅನುಭವಿಸಿರ್ತೀರಿ, ಎಲ್ಲೋ ಒಂದು ಹೊಸ ಪ್ರದೇಶಕ್ಕೆ ಹೋಗಿರ್ತೀರಿ, ಅಲ್ಲಿ ನೀವು ಗಮನಿಸಿರ್ತಕ್ಕಂಥ ಹೊಸ ಹೊಸ ವಿಷಯಗಳು, ನಿಮ್ಗೆ ಗೊತ್ತಿಲ್ಲದ ವಿಚಾರಗಳನ್ನ ನೀವು ಬರಹ ರೂಪಕ್ಕಿಳಿಸೋ ಪ್ರಯತ್ನವನ್ನ ಮಾಡಿದ್ದೀರಿ.
ಹಾಂ,
ಆದ್ರೆ ನನಗಿರೋ ಪ್ರಶ್ನೆ, ನೀವು ಬರೀಬೇಕು ಅಂತ ಯಾಕೆ ಅನ್ಕೊಂಡ್ರಿ? ಅದನ್ನ ಬೇರೆ ಯಾವುದೋ ಮೂರು ಮಾರ್ಗದ ಮೂಲಕ ಹೇಳ್ಬೋದು ಅಥವಾ ನಿಮ್ ಗೆಳೆಯರ ಜೊತೆ ಹಂಚ್ಕೋಬಹುದಾಗಿತ್ತು. ಬರವಣಿಗೆಯ ಮೂಲಕವೇ ಅದನ್ನ ಅಭಿವ್ಯಕ್ತಿಸ್ಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು? ಅಥವಾ ಬರೀದೆ ನಿಮ್ಗೆ ಇರ್ಲಿಕ್ಕಾಗಲ್ವಾ ಅಂತ?
ನನ್ನ ಮನಸ್ಸಿಗೆ ನೆಮ್ಮದಿ ಅಂತ ನೆಮ್ಮದಿ ಕೊಡುವಂಥದ್ದು ಬರೆಯುವುದು.
ಓಕೆ
ನಾನು ಬರೆದ್ರೆ ನನ್ನ ಮನಸ್ಸಿಂದ ಒಳಗಿದ್ದಿದ್ದು ಭಾವನೆ ಎಲ್ಲ ಹೊರಗೆ ಹೋಗ್ತಾವ ಅಂತ ನಂಗೆ ಭಾಳ ಅನಿಸ್ತು.
ಓಕೆ
ಅದಕ್ಕೆ ನಾ ಬರವಣಿಗೆ ರೂಪದಲ್ಲಿಯೇ ಎಲ್ಲ ಜನರಿಗೆ ಅರಿವು ಮೂಡಿಸ್ಬೇಕು, ಇಲ್ಲ ನನ್ನ ಜೀವನದ ಬಗ್ಗೆ ನನ್ನ ನನಗೆ ಏನು ಅನುಭವವಾಗಿದೆ ಅದು ನಾನು ಹೊರ ಹೊರತುಪಡಿಸ್ಬೇಕು ಎಂಬುದಕ್ಕೆ ನಾನು ಬರೆಯುವುದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹ್ಮ್ ಓಕೆ. ಈಗ ಬರ್ದಾದ್ಮೇಲೆ ನೀವು ಮೊದಲು ಯಾರಿಗೆ ತೋರಿಸ್ತೀರಿ ಅದನ್ನ?
ನಾ ಬರೆದಾದ್ಮೇಲೆ ಅದನ್ನ ನಮ್ಮ ಮೊದಲಿಗೆ ನಮ್ಮ ಅಪ್ಪನವ್ರಿಗೆ ತೋರಿಸ್ತೀನಿ. ಅವರು ಅದರೊಳಗಡೆ ಇದು ಈ ಥರ ಬರಬಾರ್ದಿತ್ತು, ಇದನ್ನೇ ನೀ ಈ ಥರ ಬರೆದ್ರೆ ಜನರಿಗೆ ಈಸಿಲಿ ಅರ್ಥ ಆಗುತ್ತೆ ಅಂತ ಮಾರ್ಗದರ್ಶನ ಮಾಡ್ತಾರೆ.
ಹ್ಮ್ ಹ್ಮ್
ನಾ ಅದ್ರ ಪ್ರಕಾರ ಇನ್ನೊಂದು ಇನ್ನೊಂದು ಬಾರಿ ಅದನ್ನ ಇನ್ನೊಂದ್ಸತಿ ಬರಿತೀನಿ ಕತೆನ.
ಓಕೆ.
ಆಮೇಲೆ ಅದನ್ನ ಅದ್ರೊಳಗಿದ್ದಿದ್ದೆಲ್ಲ ಮಿಸ್ಟೇಕ್ಸ್ ಎಲ್ಲ ಕರೆಕ್ಟ್ ಮಾಡಿದ್ಮೇಲೆ ಪಬ್ಲಿಷಿಂಗಿಗೆ ಕಳಿಸ್ತೀನಿ.
ಅಂದ್ರೆ ಈಗ ಪಬ್ಲಿಷ್ ಅಂದ್ರೆ ನೀವು ಪುಸ್ತಕ ರೂಪದಲ್ಲಿ ಮಾತ್ರ ಪ್ರಕಟ ಮಾಡ್ತೀರಾ ಅಥವಾ ಪತ್ರಿಕೆಗಳು, ಮ್ಯಾಗಝಿನ್ಗಳಿಗೆ ಕಳಿಸ್ತೀರಾ?
ನನ್ನ ಕತೆಗಳು ಹಲವಾರು ಪತ್ರಿಕೆಗಳಲ್ಲೂ ಸಹ ಬಂದಿವೆ.
ಹ್ಮ್
ಗುಬ್ಬಚ್ಚಿಗೂಡು, ಮಹಾ ಮಹಾಗುರು, ಶಾಲ್ ನುಡಿ, ಹಿಂಗೆ ಭಾಳ ಪುಸ್ತಕದಾಗ ನನ್ನ ಕತೆಗಳು ಪ್ರಕಟವಾಗಿವೆ.
ಈ ಪತ್ರಿಕೆಗಳನ್ನ ಹೊರತುಪಡಿಸಿ ಮತ್ತೆಲ್ಲಾದ್ರೂ ನನ್ನ ಕವನಗಳು, ಕಥೆಗಳು ಬರಬೇಕು ಅಂತ ನಿಮ್ಗೆ ಅನಿಸುತ್ತಾ, ಅಥವಾ ಮತ್ತೆ ಬೇರೆ ಯಾವುದೋ ಒಂದು ಆ, ವೇದಿಕೆಯ ಮೂಲಕ ಹಂಚ್ಕೊಳ್ಬೇಕು ಅಂತ ಅನ್ಸುತ್ತಾ ನಿಮ್ಗೆ?
ನನ್ನ ಕೃತಿ, ಕವನ ಇನ್ನೂ ಹಲವಾರು ಪತ್ರಿಕೆಗಳು ಬರಬೇಕು ಅಂತ ನಂಗೆ ಆಸೆ ಇದೆ. ನಾನು ಮೈಸೂರು ದಸರಾ ಕವಿಗೋಷ್ಠಿ, ಚಿಗುರು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೆ. ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಮತ್ತು ಬಾಲ ವಿಕಾಸ್ ಅಕಾಡೆಮಿಯ ಕಾರ್ಯಕ್ರಮ, ಗುಬ್ಬಚ್ಚಿಗೂಡು ಶಾಲೆಯ ಕಾರ್ಯಕ್ರಮ, ಹೀಗೆ ಮುಂತಾದ ಶಾಲೆ ಹಾಗೂ ಅಕಾಡೆಮಿ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಆದರೆ ಈಗ ನಾವು ಪ ಕನ್ನಡ ಪಠ್ಯದಲ್ಲಿ, ಪುಸ್ತಕದಲ್ಲಿ ಕವಿ ಪರಿಚಯ ಓದ್ತೀವಿ. ಅದರೊಳಗಡೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು, ಡಾಕ್ಟ್ರೇಟ್ ಸಿಕ್ತು, ಫೆಲೋಶಿಪ್ ಸಿಕ್ತು ಅಂತ ಈ ಈ ಥರ ಎಲ್ಲ ಓದ್ತೀವಿ. ಆದರೆ ಇದು ದೊಡ್ಡವರಿಗೆ ಮಾತ್ರ ಯಾಕೆ ಸೀಮಿತವಾಗಿದೆ? ದೊಡ್ಡವರಿಗೆ ಮಾತ್ರ ಯಾಕೆ ಅವಕಾಶ ಸಿಗುತ್ತೆ? ಯಾಕೆ ಮಕ್ಕಳ ಸಾಹಿತ್ಯ ಮಕ್ಕಳ ಮಕ್ಕಳಿಗೆ ಎದಕ್ಕೆ ಕೊರಗಿದೆ, ಅವಕಾಶಕ್ಕೆ ಎದಕ್ಕೆ ಸಿಗ್ತಾ ಇಲ್ಲ? ಆ ವಿಷಯಕ್ಕೆ ನನಗೆ ತುಂಬ ಕೊರಗಿದೆ.
ಅಂದ್ರೆ ನಿಮಗೂ ದೊಡ್ಡವರ ಹಾಗೆ ನಿಮಗೂ ಕೂಡ ಸಾಕಷ್ಟು ವೇದಿಕೆಗಳು, ಅವಕಾಶಗಳು ದೊರೆತರೆ ನೀವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರೀತೀರಿ. ಅಂದ್ರೆ ನಿಮ್ಮ ತರ ಇನ್ನೂ ಸಾಕಷ್ಟು ಜನ ವಿದ್ಯಾರ್ಥಿಗಳು ಬರೀಲಿಕ್ಕೆ ಅದು ಒಂದು ಪ್ರೇರಣೆಯನ್ನು ಒದಗಿಸುತ್ತೆ ಅಂತ.
ಹಾಂ, ಹೌದು.
ಹೌದು.
ಇಡೀ ನಾಡಿನ ತುಂಬೆಲ್ಲ ನನ್ನ ನನ್ನ ತರಹ ಮಕ್ಕಳು ಕತೆಗಳು, ಕವನಗಳು ಎಲ್ಲ ಬರೀತಿರ್ತಾರೆ. ಆದರೆ ಈಗ ನನಗೆ ಸಿಕ್ಕಂತಹ ಅವಕಾಶ ಅವರಿಗೂ ಸಹ ಸಿಗುತ್ತದೆ ಅನ್ನೋ ಗೊತ್ತಿರೋದಿಲ್ಲ. ನನಗೂ ಕೂಡ ಕಡಿಮೆನೇ ಅವಕಾಶ ಸಿಕ್ಕಿವೆ.
ಹ್ಮ್.
ಅವರು ನಮಗೆ ಮಕ್ಕಳ ಸಾಹಿತ್ಯಕ್ಕೆ ಎದಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ನೋ ನನಗೆ ಬಹಳ ಕೊರಗಿದೆ.
ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಈ ತರದ ಅವಕಾಶಗಳ ನಿರೀಕ್ಷೆಯಲ್ಲಿ ಇದ್ದೀರಿ.
ಹಾಂ.
ಹೌದು. ಅಂದ್ರೆ ಒಬ್ಬ ಆ, ರಾಜ್ಯದ ಆ, ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿರ್ತಕ್ಕಂಥ ಮಕ್ಕಳ ಪ್ರತಿನಿಧಿಯಾಗಿ ನೀವು ಮಕ್ಕಳಿಗೆ ಇನ್ನಷ್ಟು ಅವಕಾಶಗಳು ಸಿಗಬೇಕು, ಹಲವಾರು ವೇದಿಕೆಗಳು ಸ್ಥಾಪನೆ ಆಗಬೇಕು, ಮಕ್ಕಳು ರಚಿಸಿರ್ತಕ್ಕಂಥ ಸಾಹಿತ್ಯದ ಅಧ್ಯಯನಗಳಾಗಬೇಕು, ವಿಮರ್ಶೆಗಳಾಗಬೇಕು, ಅವು ಹೆಚ್ಚು ಹೆಚ್ಚು ಪ್ರಾಶಸ್ತ್ಯವನ್ನು ಪಡಿಬೇಕು ಅಂತ ತಾವು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದೀರಿ. ಹೌದು. ಆದಷ್ಟು ಬೇಗ ಆ, ಸಂಬಂಧಪಟ್ಟಂಥ ಸರ್ಕಾರಗಳಾಗಿರ್ಬೋದು, ಸಂಘ ಸಂಸ್ಥೆಗಳು, ಹಲವಾರು ವೇದಿಕೆಗಳು ಮಕ್ಕಳನ್ನ ಕೂಡ ನಮ್ಮ ಆದ್ಯತೆಯಾಗಿ ಪರಿಗಣಿಸಬೇಕು. ಸಾಹಿತ್ಯ ವಲಯದಲ್ಲಿ ಕೇವಲ ಹಿರಿಯರು ಮಾತ್ರ, ಆ, ಹಿರಿಯರ ಕೇಂದ್ರಿತವಾಗಿರ್ತಕ್ಕಂಥ ವೇದಿಕೆಗಳು, ಅವಕಾಶಗಳು, ಪ್ರಶಸ್ತಿಗಳನ್ನ ಸೃಷ್ಟಿಸುವುದರ ಜೊತೆ ಜೊತೆಗೆ ಮಕ್ಕಳಿಗೂ ಕೂಡ ಅಂಥ ಅವಕಾಶಗಳನ್ನ, ವೇದಿಕೆಗಳನ್ನ ಒದಗಿಸಬೇಕು ಅಂತಕ್ಕಂಥ ನಿಮ್ಮ ಒ- ಒತ್ತಾಯ ಏನಿದೆಯಲ್ಲ, ಅದು ಖಂಡಿತ ಆ, ನಾವೆಲ್ಲರೂ ಬೆಂಬಲಿಸಲೇಬೇಕಾಗಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ. ನಿಮ್ಮ ಹಾಗೆ ಬರಿತಿರ್ತಕ್ಕಂಥ ಮಕ್ಕಳಿಗೆ ನೀವೇನನ್ನ ಹೇಳಲಿಕ್ಕೆ ಬಯಸ್ತೀರಿ?
ಮಕ್ಕಳು ಹೆಚ್ಚೆಚ್ಚು ಓದಬೇಕಾಗತ್ತೆ. ಮಕ್ಕಳಿಗಂತಾನೇ ದಿನಪತ್ರಿಕೆಗಳು ಬರುತ್ತೆ, ವಾರಪತ್ರಿಕೆಗಳು ಬರುತ್ತೆ, ಮಾಸಪತ್ರಿಕೆಗಳು ಬರುತ್ತೆ. ಅವುಗಳನ್ನೆಲ್ಲ ಓದಬೇಕು. ನಿರಂತರವಾಗಿ ಅವರು ಅವುಗಳನ್ನ ಓದಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಬೇಕು. ಹೆಚ್ಚೆಚ್ಚು ಓದು ಬರಹ ಬರಹಕ್ಕೆ ಕಾರಣವಾಗ್ತದೆ. ಈಗ ವೇದಿಕೆಗಳ ಅವಕಾಶ ಸಿಕ್ಕಿಲ್ಲ ಅಂತ ಕೈ ಬಿಡಬಾರ್ದು ಬರಹವನ್ನು. ಅದನ್ನ ನಾವು ಮುಂದುವರಿಸ್ತಾನೆ ಇರಬೇಕು. ಮುಂದೊಂದು ಯಾವುದೋ ಒಂದು ದಿವಸ ನಮಗೆ ಯಾವ ದೊಡ್ಡ ವೇದಿಕೆಯಲ್ಲಿ ಅವಕಾಶ ಸಿಕ್ಕರೂ ಸಿಗಬಹುದು. ಬರಹವನ್ನು ನಾವು ಬಿಡಬಾರ್ದು.
ಹ್ಮ್.
ನಿ- ಆ, ನಿರಂತರವಾಗಿ ಆ, ಬರಿತಾನೆ ಇರಬೇಕು.
ಖಂಡಿತ ಒಳ್ಳೆಯ ಸಲಹೆಯನ್ನು ನೀವು ಕೊಟ್ಟಿದ್ದೀರಿ. ಹಾಗೂ ಹಾಗೆ ನೀವು ಕೂಡ ಇನ್ನೂ ಬರವಣಿಗೆಯನ್ನ ಆ, ಅತ್ಯಂತ ಆ, ಉತ್ಸುಕತೆಯಿಂದ ಮುಂದುವರಿಸಿ ಅಂತ ನಾನು ಹಾರೈಕೆಯನ್ನ ಆ, ಹೇಳ್ತಿದ್ದೀನಿ. ನೇಹಾ ಅವರೇ, ಇದುವರೆಗೂ ನೀವು ಆ, ನಿಮ್ಮ ಬರಹದ ಅನುಭವಗಳನ್ನು ಹಂಚಿಕೊಂಡಿದ್ದೀರಿ. ಈಗಾಗಲೇ ಮೂರು ಪುಸ್ತಕಗಳನ್ನು ಬರೆದು ನಾಲ್ಕನೇ ಪುಸ್ತಕನ ಹೊರತರುವ ಸಂಭ್ರಮದಲ್ಲಿದ್ದೀರಿ. ಆದಷ್ಟು ಬೇಗ ಈ ನಾಲ್ಕು ನಲವತ್ತಾಗ್ಲಿ, ಇನ್ನೂ ಹೆಚ್ಚಾಗ್ಲಿ ಅಂತೇಳಿ ಹಾರೈಕೆಗಳನ್ನ ಮಾಡ್ತಾ, ಆ, ಇದುವರೆಗೂ ತಾವು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ. ತಮಗೆ ನಾಡಿನ ಎಲ್ಲ ಬಾಲ ಬರಹಗಾರರು ಮಕ್ಕಳ ಸಾಹಿತ್ಯಗಳ ಪರವಾಗಿ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ.
ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.